ಹೊನ್ನಾವರ ತಾಲೂಕಿನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಕೆಳಗಿನೂರು ಇದರ ನೂತನ ಅಧ್ಯಕ್ಷರಾಗಿ ಇತ್ತೀಚೆಗಷ್ಟೇ ಕರ್ನಾಟಕ ಸರ್ಕಾರದ ಸಹಕಾರಿ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದ ಗಣಪಯ್ಯ ಕನ್ಯಾಗೌಡ ಮುಗುಳಿ ಮತ್ತು ಉಪಾಧ್ಯಕ್ಷರಾಗಿ ವೆಂಕಟೇಶ್ ಲಕ್ಷ್ಮಣ್ ನಾಯ್ಕ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗಣಪಯ್ಯ ಗೌಡರು ಸತತ 6ನೇ ಬಾರಿಗೆ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡರು. ಈ ಹಿಂದಿನ ಅವಧಿಯಲ್ಲಿ ಅವರ ಸೇವೆ ಮತ್ತು ಸಂಘದ ಸಾಧನೆಗೆ ಹಲವಾರು ಪ್ರಶಸ್ತಿಗಳು ದೊರಕಿದ್ದು, ಸಂಘವು ಜಿಲ್ಲೆಯಲ್ಲಿಯೇ ಮಾದರಿ ಸಂಘವಾಗಿ ಬೆಳೆದು ನಿಂತಿದೆ. ಅನಿರೀಕ್ಷಿತ ಬೆಳವಣಿಗೆಯಲ್ಲಿ ಈ ಬಾರಿ ಹಿಂದೆಲ್ಲ ಜೊತೆಗಿದ್ದವರೇ ಎದುರಾಳಿಗಳಾಗಿ ಸ್ಪರ್ಧಿಸಿದ್ದರಿಂದ ಚುನಾವಣೆ ತಾಲೂಕಿನಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಬಹುತೇಕ ಹೊಸ ಮುಖಗಳ ತಂಡವನ್ನೇ ಕಟ್ಟಿಕೊಂಡು ಚುನಾವಣೆ ಎದುರಿಸಿದ್ದ ಗಣಪಯ್ಯ ಗೌಡರು ತಮ್ಮ ನೇತೃತ್ವದಲ್ಲಿ 12 ಸ್ಥಾನಗಳ ಪೈಕಿ 10 ಸ್ಥಾನಗಳನ್ನು ಗೆದ್ದು ಸಂಪೂರ್ಣ ಬಹುಮತ ಪಡೆದುಕೊಂಡಿದ್ದರು. ಗಣಪಯ್ಯ ಗೌಡರ ತಂಡದಿಂದ ರಾಜೇಶ್ ಮಂಜುಗೌಡ ಕಳಸಿನಮುಟ್ಟೆ, ಮಂಜುನಾಥ್ ದೇವಗೌಡ ಅಪ್ಸರಕೊಂಡ, ಗಂಗಾಧರ್ ಗಣಪಯ್ಯಗೌಡ ಮುಗುಳಿ, ಬಸ್ತ್ಯಾಂ ಪಾಸ್ಕೋಲ್ ಫರ್ನಾಂಡಿಸ್ ಕಾಸರಕೋಡ್, ದೇವಿ ಮಾಬಲಗೌಡ ಹಕ್ಕಲಕೇರಿ, ಭಾಗ್ಯ ತಿಮ್ಮಪ್ಪಗೌಡ ಕೆಳಗಿನೂರು, ಹನುಮಂತರಾಮ ಹಸ್ಲರ್ ಹೊಸಪಟ್ಟಣ, ಬುಡ್ಡಿ ಶುಕ್ರಗೊಂಡ ಕಾಸರಕೋಡ್ ಚುನಾವಣೆಯಲ್ಲಿ ಗೆಲುವಿನ ಗೆರೆ ದಾಟುವಲ್ಲಿ ಯಶಸ್ವಿಯಾಗಿದ್ದಾರೆ. ರವಿವಾರ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷ, ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ನಡೆದ ಚುನಾವಣೆಯಲ್ಲಿ ಗಣಪಯ್ಯ ಕನ್ಯಾಗೌಡ ಅವರು ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ವೆಂಕಟೇಶ್ ನಾಯ್ಕ್ ಉಪಾಧ್ಯಕ್ಷ ಸ್ಥಾನಕ್ಕೆ ಉಮೇದುವಾರಿಕೆ ಸಲ್ಲಿಸಿದ್ದರು. ಬೇರೆ ಯಾರೂ ಉಮೇದುವಾರಿಕೆ ಸಲ್ಲಿಸದ ಕಾರಣ ಗಣಪಯ್ಯ ಕನ್ಯಾಗೌಡರನ್ನ ಅಧ್ಯಕ್ಷರನ್ನಾಗಿ, ವೆಂಕಟೇಶ್ ನಾಯ್ಕ್ ಇವರನ್ನ ಉಪಾಧ್ಯಕ್ಷರನ್ನಾಗಿ ಚುನಾವಣಾ ಅಧಿಕಾರಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾಗಿದ್ದ ನಿರ್ದೇಶಕರು ಹಾಜರಿದ್ದು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಶುಭಾಶಯ ತಿಳಿಸಿದರು.